ನೀವು ವಿಡಿಯೋ ಮಾಡೋ ಮೈಬ ನೋಡತ್ರಿ, ಫೋಟೋ ನೋಡಿದ್ದೀನಿ ನಾ ಫೋಟೋ ಹೊಡಿತೀನಿ. ಓಕೆ. ಹಾಂ
ಹೇ ಶರಣ ಬಂಧುಗಳೇ, ಹೇ ಶರಣ ಬಂಧುಗಳೇ.
ಬಸವಣ್ಣನವರ ನಂತರಾಳದಲ್ಲಿ ನೆನೆದು ಈ ಬಸವ ಸಂಸ್ಕೃತಿ ಅಭಿಯಾನದ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಸಕಲ ಹರಗುರು ಚರಮೂರ್ತಿಗಳ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಉಪಸ್ಥಿತ ಎಲ್ಲ ಹಿರಿಯರೇ, ತಾಯಂದ್ರೆ, ಆತ್ಮೀಯರೇ, ಯುವಕ ಮಿತ್ರರೇ, ಪತ್ರಕರ್ತರೇ,
ಕೇಳ ಸರ್, ಸ್ವಲ್ಪ ಕೈ ಇಟ್ಟಿರ್ತೀನಿ ರೀ. ಕೇಳ ಸರ್, ಸ್ವಲ್ಪ ಕೈ ಇಟ್ಟಿರ್ತೀನಿ, ಕೈ ಇಟ್ಟಿರ್ತೀನಿ, ಸ್ವಲ್ಪ ಇದು ಮಾಡ್ಕೊಬೇಡ್ರಿ ಬ್ರದರ. ಇಲ್ಲಿ ಹಿಂದೆ ಮೀಡಿಯಾದವ್ರು ಅದಾರ ರೀ, ನೀವು ಮುಂದೆ ಬಂದ್ರ ಸ್ವಲ್ಪ
ಬಹು ದಿನಗಳ ಜಾತ್ಯತೀತ ಕಲ್ಪನೆ, ಕಾಯಕವೇ ಕೈಲಾಸ ದಾಸೋಹದ ವಿಚಾರವನ್ನ ಸಮಾಜಕ್ಕೆ ಕೊಟ್ಟು ಇವತ್ತು ಸಮಾಜ ಇಡೀ ದೇಶದಲ್ಲಿ ಅಣ್ಣ ಬಸವಣ್ಣನನ್ನ ನೆನೀತಕ್ಕಂಥ ಒಂದು ದಿಶೆಯಲ್ಲಿ ನಾವು ಸಾಗ್ತಾ ಇದ್ದೀವಿ. ಅದರ ಜೊತೆಗೆ ಈ ಸಾಂಸ್ಕೃತಿಕ ಬಸವ ಧರ್ಮದ ಸಾಂಸ್ಕೃತಿಕ ಅಭಿಯಾನ ಕೂಡ ಇವತ್ತು ಚಾಲನೆ ಸಿಗ್ತಾ ಇದೆ. ಈ ಚಾಲನೆಗೆ ಕರ್ಮ ಧರ್ಮ ಸಂಯೋಗದಿಂದ ಎಲ್ಲ ಪರಮ ಪೂಜ್ಯರು, ಹಿರಿಯರು ಒಂದು ವಿಚಾರವನ್ನ ವ್ಯಕ್ತಪಡಿಸಿದ್ರು. ಅಣ್ಣ ಬಸವಣ್ಣನ ಜನ್ಮಸ್ಥಾನದಿಂದ ಇದನ್ನ ಚಾಲನೆ ಕೊಡ್ಬೇಕಂತ ಹೇಳಿ ಈ ಚಾಲನೆ ಕೊಟ್ಟಂತ ಸಂದರ್ಭದಲ್ಲಿ ನಾವೆಲ್ಲ ಬಸವನ ಬಾಗೇವಾಡಿ ಹಿರಿಯರಾಗ್ಲಿ, ಕಿರಿಯರಾಗ್ಲಿ, ತಾಯಂದ್ರಾಗ್ಲಿ ಸಾಕಷ್ಟು ಪ್ರಯತ್ನ ಮಾಡಿದೀವಿ. ಆದ್ರೂ ಕೂಡ ಏನಾದ್ರೂ ಅಣ್ಣ ಬಸವಣ್ಣನ ಕನಸು ನನಸು ಮಾಡ್ಬೇಕಂತಕ್ಕಂಥ ವಿಚಾರದ ಹರೆಯನ್ನು ಇಟ್ಕೊಂಡು ಸಮಾಜದ ಎಲ್ಲ ಧರ್ಮೀಯರು ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ದಾರೆ.
ಹಿಂದೆ ಬರ್ರಿ ಬ್ರದರ್. ವಿನೋದ್ ವಿನೋದ್ ಸ್ವಲ್ಪ
ಇವತ್ತು ಜಾತ್ಯತೀತ ಸಮಾಜವನ್ನ ನಿರ್ಮಾಣ ಮಾಡ್ಬೇಕಂತಕ್ಕಂಥ ಅಣ್ಣ ಬಸವಣ್ಣನವರ ಕನಸು ಏಳಿಗೆಗೆ ಮತ್ತು ಉತ್ಕೃಷ್ಟವಾದಂಥ ಸ್ಥಾನಕ್ಕೆ ಇವತ್ತು ಹೋಗ್ತಾ ಇದೆ. ಈ ಸಮಾಜದಲ್ಲಿ ಏನ್ ಉಳಿತದೋ ಏನ್ ಗೊತ್ತಿಲ್ಲ, ಆದ್ರೆ ಅಣ್ಣ ಬಸವಣ್ಣನ ಅನುಕರಣೆಯ ಮಾತುಗಳು ಸಮಾಜವನ್ನ ಎತ್ತಿ ಹಿಡಿತವೆ ಅನ್ನತಕ್ಕಂಥ ಮಾತನ್ನ ಇವತ್ತು ನಾವು ಯಾರೂ ಕೂಡ ಮರಿಲಿಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕ ಅಲ್ಲ, ದೇಶಾದ್ಯಂತ ಜಗತ್ತಿನಾದ್ಯಂತ ಪಸರಿಸ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಬಂದು ಚಾಲನೆ ಕೊಟ್ಟಿರ್ತಕ್ಕಂಥ ನಮ್ಮಲ್ಲೂ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ನಾವೆಷ್ಟೇ ಕೃತಜ್ಞತೆ ಹೇಳಿದ್ರು ಕೂಡ ಕಡಿಮೆ. ಅದರಲ್ಲಿ ವಿಶೇಷವಾಗಿ ಇಂಗಳೇಶ್ವರದ ಪರಮ ಪೂಜ್ಯರು ಈ ಕಾರ್ಯಕ್ರಮಕ್ಕೆ ಬಂದು ಸಾನ್ನಿಧ್ಯತೆ ವಹಿಸಿದ್ದು ಇಂಥ ಇಳಿ ವಯಸ್ಸಿನಲ್ಲಿ ಕೂಡ ಅವರ ಆಶೀರ್ವಾದ ನಮಗಿದೆ ಅಂದ್ರೆ ಅವ್ರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ.
ಇದ್ರ ಜೊತೆಗೆ ಉಳಿದಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರು, ಸಾಣೆಹಳ್ಳಿ ಪರಮ ಪೂಜ್ಯರು, ಜಗದ್ಗುರುಗಳು ಎಲ್ಲರೂ ಕೂಡ ಇಲ್ಲಿ ಬಂದು ಈ ಕಾರ್ಯಕ್ರಮ ಚಾಲನೆ ಕೊಟ್ಟಿದ್ದಾರೆ. ಅವ್ರ ಜೊತೆ ಅನೇಕ ಪರಮ ಪೂಜ್ಯರು ಮತ್ತು ಬಿಜಾಪುರ ಜಿಲ್ಲಾ ಅಧ್ಯಕ್ಷರು ಎಲ್ಲರಿಗೂ ಕೂಡ ನಾನು ನಿಮ್ಮೆಲ್ಲರ ವತಿಯಿಂದ ಕೃತಜ್ಞತೆಯನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತ ಹಾರೈಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.